ನಾವು ಕಾರ್ಮಿಕ ವಿಭಾಗ ಬೆಂಗಳೂರು ಕೆ ಪಿ ಸಿ ಸಿ ಇದರಿಂದ ಬಂದಿದ್ದೀವಿ ನಾವು. ಈ ಮುಂದಿನ ಇದರಲ್ಲಿ ಈಗ ಫೆಬ್ರವರಿ ಹತ್ತನೇ ತಾರೀಕು ನಡೆಯೋ ಸಮಾವೇಶದಲ್ಲಿ ನಮ್ಮ ಲೇಬರ್ ಇದರಲ್ಲಿ ಸಮಾವೇಶ ಮಾಡ್ತಾ ಇದ್ದೀವಿ. ಒಂದು ಲಕ್ಷ ಜನ ಸೇರಿಸ್ಬೇಕು ಅಂತ ನಾವೆಲ್ಲ ಮಾತಾಡ್ಕೊಂಡಿದ್ದೀವಿ. ಆ ಒಂದು ಇದು ಉದ್ದೇಶದಿಂದ ಇಲ್ಲಿ ನಾವು ತುಮಕೂರು ಜಿಲ್ಲಾ ಆ, ಕಾರ್ಮಿಕ ವಿಭಾಗದಿಂದ ನಾವು ಈ ಒಂದು ಮೊದಲ ಮೀಟಿಂಗ್ ಮಾಡ್ಕೊಂಡಿದ್ದೀವಿ. ಇದನ್ನ ಯಾವ ತರ ಮಾಡಬೇಕು, ಏನ್ ಮಾಡಬೇಕು, ಯಾವ ತರ ಜನ ಸಂಘಟನೆ ಮಾಡಬೇಕು, ಇಲ್ಲಿಂದ ಹಿಂಗೆ ಕರ್ಕೊಂಬರ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಹಾಗೂ ಆ, ಯಾವ ತರ ಬಸ್ಗಳು, ವೆಹಿಕಲ್ಗಳು ವ್ಯವಸ್ಥೆಗಳು ಯಾವ ತರ ಮಾಡಬೇಕು ಅನ್ನೋ ಒಂದು ಉದ್ದೇಶಕ್ಕೆ ಮೀಟಿಂಗ್ ಸೇರಿದ್ದೀವಿ. ಇದು ಎಲ್ಲ ಮೀಟಿಂಗ್ ಸೇರಿ ಮುಂದಿನ ಇದರಲ್ಲಿ ಸಮಾವೇಶಕ್ಕೆ ಸಕ್ಸಸ್ ಮಾಡೋಣ ಅನ್ನೋ ಒಂದು ಉದ್ದೇಶದಿಂದ ನಾವೆಲ್ಲ ದಾದಾಪೀರವ್ರು ಇರ್ಬೋದು, ನಮ್ಮ ಅಧ್ಯಕ್ಷರು ಇರ್ಬೋದು, ಉಪಾಧ್ಯಕ್ಷರು ಇರ್ಬೋದು, ರಾಜಣ್ಣವ್ರು ಇರ್ಬೋದು, ಎಲ್ಲ ನಮ್ಮ ಪದಾಧಿಕಾರಿಗಳೆಲ್ಲ ಸೇರಿ ಇದನ್ನ ಗ್ರ್ಯಾಂಡ್ ಸಕ್ಸಸ್ ಮಾಡಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಸಭೆ ಸೇರಿದ್ದೀವಿ.
ಒಂದು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಕಾರ್ಮಿಕ ವಿಭಾಗದ ಮಾನ್ಯ ರಾಜ್ಯಾಧ್ಯಕ್ಷರಾದ ಕೆ ಪುಟ್ಟಸ್ವಾಮಿಗೌಡರ ಮತ್ತು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ ಚಂದ್ರಶೇಖರ್ ಗೌಡ ಸಾಹೇಬರ ಒಂದು ಆದೇಶದ ಮೇರೆಗೆ ಕರ್ನಾಟಕ ಏನಿವತ್ತು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಕಾರ್ಮಿಕ ವಿಭಾಗದ ಮಾನ್ಯ ರಾಜ್ಯಾಧ್ಯಕ್ಷರ ಒಂದು ಸೂಚನೆ ಮೇರೆಗೆ ಹಾಗೂ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ ಚಂದ್ರಶೇಖರ್ ಗೌಡರ ಒಂದು ಸೂಚನೆ ಮೇರೆಗೆ ಇವತ್ತು ಪೂರ್ವಭಾವಿ ಸಭೆ ಸೇರಿದ್ದೀವಿ. ಪೂರ್ವಭಾವಿ ಸಭೆ ಉದ್ದೇಶ ಏನಪ್ಪಾ ಅಂದ್ರೆ, ರಾಜ್ಯದಲ್ಲಿ ಕಾರ್ಮಿಕ ವಿಭಾಗದ ಒಂದು ಸಮಾವೇಶ ನಡೀತಾ ಇದೆ. ತುಂಬಾ ಒಂದು ದೊಡ್ಡ ವಿಜೃಂಭಣೆಯಿಂದ ನಡೀತಾ ಇದೆ ಈ ಸಮಾವೇಶ. ಈ ಸಮಾವೇಶಕ್ಕೆ ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಸಾಹೇಬರು ಹಾಗೂ ಮುಖ್ಯಮಂತ್ರಿಗಳು ಹಾಗೂ ಗೃಹ ಸಚಿವರಾದ ಮಾನ್ಯ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು ಮತ್ತೆ ಸಹಕಾರ ಸಚಿವರಾದ ರಾಜಣ್ಣನವರು ಸೂಚನೆ ದಿನಾಂಕವನ್ನು ಸೂಚನೆ ಮಾಡಿದ್ದಾರೆ. ದಿನಾಂಕ ಹತ್ತನೇ ತಾರೀಕು ಕಾರ್ಮಿಕ ವಿಭಾಗದ ಸಮಾವೇಶ ನಡೆಸಬೇಕು ಅಂತ ಹೇಳ್ಬಿಟ್ಟು ದಿನ ದಿನಾಂಕ ನಿಗದಿಯಾಗಿದೆ. ಆ ದಿನಾಂಕದಲ್ಲಿ ಏನಾದರೂ ವ್ಯತ್ಯಾಸ ಆದ್ರೂ ಹತ್ ಕಡೆ ಒಂದ್ ಎರಡು ಮೂರು ದಿವಸದಲ್ಲಿ ಸಮಾವೇಶ ಆಗುತ್ತೆ. ಆ ಸಮಾವೇಶ ಸಮಾವೇಶಕ್ಕೆ ನಮ್ಮ ಜಿಲ್ಲೆಯಿಂದ ಸುಮಾರು ಒಂದು ಐನೂರು ಜನ ನಾವು ಹೊರಡಬೇಕು ಅಂತ ಹೇಳ್ಬಿಟ್ಟು ಒಂದು ಪೂರ್ವಭಾವಿ ಸಭೆಯನ್ನು ಕರೆದಿದ್ದೀವಿ. ಈ ಸಭೆಯಲ್ಲಿ ನಮ್ಮ ಕಾರ್ಮಿಕ ವಿಭಾಗದ ಬ್ಲಾಕ್ ಅಧ್ಯಕ್ಷರುಗಳು ಮತ್ತೆ ಜಿಲ್ಲಾ ಪದಾಧಿಕಾರಿಗಳು ಎಲ್ಲ ಸೇರ್ಕೊಂಡಿದ್ದಾರೆ. ಮತ್ತೆ ಇವತ್ತು ವಿಶೇಷವಾಗಿ ಇನ್ನೊಂದೇನಪ್ಪಾ ಅಂದ್ರೆ, ಸುಮಾರು ಜನಕ್ಕೆ ನೂತನವಾಗಿ ಇವತ್ತು ಪದಾಧಿಕಾರಿಗಳನ್ನ ನೇಮಕ ಮಾಡ್ತಾ ಇದ್ದೀವಿ. ಇದ್ರಲ್ಲಿ ನಮ್ಮ ಕಾರ್ಮಿಕ ವಿಭಾಗದ ಎಲ್ಲ ಪದಾಧಿಕಾರಿಗಳು ತುಂಬಾ ಒಂದು ಸಹಕಾರ ಇದೆ. ಈ ಸಹಕಾರದಿಂದ ನಮ್ಮ ರಾಜ್ಯದಲ್ಲಿ ಸಮಾವೇಶನ ನಾವು ಯಶಸ್ವಿಗೊಳಿಸ್ತೀವಿ ಅನ್ನೋದು ನಮ್ಮ ಉದ್ದೇಶವಾಗಿದೆ. ಈ ಸಮಾವೇಶದ ದಿನಾಂಕ ನಿಗದಿ ಆಗ್ತದಂಗೆ ನಾವು ಹೋಗ್ಬಿಟ್ಟು ಮಾನ್ಯ ಗೃಹ ಸಚಿವರಿಗೆ ಹಾಗೂ ಸಹಕಾರ ಸಚಿವರಿಗೆ ನಾವು ಭೇಟಿಯಾಗ್ಬಿಟ್ಟು ಅವರ ಏನು ಒಂದು ಆ ಇದಿದೆ ನಾವು ತಿಳ್ಕೊಂಡು ಅವ್ರು ಏನ್ ಹೇಳ್ತಾರೋ ಆ ಮಾರ್ಗದರ್ಶನದಿಂದ ನಾವು ನಡಿತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್.